ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಬರ್ರಿ, ಇವತ್ತು ಶನಿವಾರ ಸಾಯಂಕಾಲ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊತ ಇದ್ವಿ ಎಲ್ಲರೂ. ನಾಷ್ಟನೂ ಕೂಡ ಹೊರಗಿಂದ ತೊಗೊಂಬಂದು ಕೊಟ್ಟಿದ್ದರು ನಮ್ಮ ಮನೆಯವರು. ಹಾಗಾಗಿ ಬೆಳಗ್ಗೆನೇ ಏನು ನಾಷ್ಟ ಮನೆ ಮಾಡ್ಕೊಲಿಲ್ಲ, ಅದೇನೋ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಈಗ ರಾತ್ರಿ ಅಡುಗೆಗೆ ಮಾಡಬೇಕಲ್ಲ, ಹಾಗಾಗಿ ಲಾಗ್ನು ಕೂಡ ಮಾಡಿಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಮಾಡಾಕತ್ತೀನಿ ಫ್ರೆಂಡ್ಸ್. ಬರ್ರಿ, alu parota ಮಾಡ್ಬೇಕಂತ ಅದಕ್ಕೆ ಮಾಡ್ತೀನಿ alu parota. ಭಾಳ ದಿವಸ ಆಗೈತಿ, ನನಗೂ ಹಲ್ಲು ನೋವು ಇತ್ತಲ್ಲ, ಚಪಾತಿ ರೊಟ್ಟಿ ಏನೂ ತಿಂದಿದ್ದಿಲ್ಲ. ಒಂದು ಸ್ವಲ್ಪ ಹಲ್ಲು ನೋವು ಕಡಿಮೆ ಆಗೈತಿ, ಸ್ವಲ್ಪ ಸ್ವೆಲ್ಲಿಂಗ್ ಐತಿ. ಐಸ್ ಕ್ಯೂಬ್ ಹಚ್ಕೊಂಡು ಇದನ್ನು ಮಾಡ್ಕೊರಿ, ಆಮೇಲೆ ಲವಂಗದ ಎಣ್ಣೆ ಹಚ್ಕೊರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರು. ಹಚ್ಕೊತೀನಿ. ಲವಂಗ ಇಟ್ಕೊಂಡಿದ್ದೆ, ಲವಂಗದ ಎಣ್ಣೆ ತರಿಸ್ಕೊಂಡಿಲ್ಲ, ತರಿಸ್ಕೋಬೇಕು. ಈಗ alu parota ಮಾಡ್ಬೇಕಲ್ಲ, ಹಂಗಾಗಿ ಅದಕ್ಕೆ ಇದು ಹಿಟ್ಟು ನಾದಿಡಬೇಕು. ಹಿಟ್ಟು ನಾದಿ ಇಡ್ತೀನಿ. ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರ, ಹಂಗೆ ಆಲೂಗಡ್ಡೆ ತೊಗೊಂಬರ್ರಿ ಅಂದೆ. ಆರು ಆರು ಅದಾವು, ಅದಕ್ಕೆ ಆರು ಆದ್ರೆ ಸಾಲದಿಲ್ಲವು, ಚಿಕ್ಕ ಚಿಕ್ಕ ಅದಾವೆ, ಮೀಡಿಯಮ್ ಸೈಜು. ಅದಕ್ಕೆ ಚೀರ್ತಾಳ್ರಿ ನಾ ಮಾತಾಡಕ್ಕೆ ಕುಂತ್ಬಿಟ್ಲೆ. ಈಗ ಮಾಡ್ತೀನಿ alu parota. ಆಲೂ ಪರೋಟಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ತೀನಿ, ಇಡ್ತೀನಿ. ಹಾಂ, ಇಲ್ಲೊಂದು ಸ್ವಿಚ್ ಬೋರ್ಡಿಗೆ ಇದನ್ನು ಹಾಕಿವೆ, ಅಲ್ಲಿ ಇಟ್ಟೀನಿ ಮೊಬೈಲ್ ಸ್ಟ್ಯಾಂಡ್ ಇಟ್ಕೊಂಡಿಲ್ಲ. ಇದು ಹಿಟ್ಟು ನಾದಿ ಇಟ್ಕೊತೀನಿ ಅವ್ರು ಬರೋದ್ರೊಳಗೆ. ಅವ್ರು ಹೊರಗೆ ಹೋಗಿದ್ರು, ಹಾಗಾಗಿ ಆಲೂಗಡ್ಡೆ ತೊಗೊಂಬರ್ರಿ ಅಂತಂದೆ. ತರ್ತಾರೆ ಅವರು. ಅವ್ರು ತರೋದ್ರೊಳಗೆ ನಾ ಹಿಟ್ಟು ನಾದಿನಿ ಅಂದ್ರೆ ಮಾಡೋಕೆ ಬೇಗ ಬೇಗ ಮಾಡಿಕೊಂಡು ತಿಂದು ಮಕ್ಕೋಬೋದು. ಹೊರಗಡೆ ಹೋಗಬೇಕಾಗಿತ್ತು ಇವತ್ತು ಶನಿವಾರ. ನಮ್ಮ ಮನೆಯವ್ರು ಆಫೀಸ್ಗೆ ಹೋಗಿದ್ರು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ನಾಳೆ ಕರ್ಕೊಂಡು ಹೋಕ್ಕೀನಿ ಅಂದಾರ. ನಾಳೆ ಹೋಗಿ ಒಂದು ಸ್ವಲ್ಪ ಅಡ್ಡಾಡ್ಕೊಂಡು ಬರ್ಬೇಕಂತ ಮಾಡೀವಿ. ಒಂದೊಂದು ವಾರ ಒಬ್ಬೊಬ್ರಿಗೆ ಹುಷಾರಿಲ್ದಂಗೆ ಆಗುತ್ತೆ, ಹಂಗಾಗಿ ಹೋಗೋಕ್ಕಾಗಿದ್ದಿಲ್ಲ ಇಷ್ಟು ದಿವಸ. ಮತ್ತು ಆಕಿವು ಈಗ ಎಕ್ಸಾಮ್ ಅದಾವು, ಅದಕ್ಕೆ ಹೇಳಿನ ಆಕಿಗೆ ಈಗ ಓದ್ಕೊಂಬಿಡು ಎಲ್ಲ, ನಾಳೆ ಒಂದು ಸ್ವಲ್ಪ ನಾಷ್ಟ ಮಾಡಿದ ತಕ್ಷಣ ಹೋಗಿ ಒಂದು ಸ್ವಲ್ಪ ಅಡ್ಡಾಡ್ಕೊಂಡು ಬರೋಣ ಒಂದು 2 ತಾಸು, ಆಮೇಲೆ ಮತ್ತೆ 2 ಗಂಟೆ 3 ಗಂಟೆ ಮ್ಯಾಗ ನಿಂಗೆ ಟೈಮ್ ಸಿಗುತ್ತಾ ಅವಾಗ ಓದ್ಕೊಂತಿ ಅಂತಂದು ಹೇಳೀನಿ. FA 1 start ಆಗ್ಯಾವ ಈಗ ಆಕಿಗೆ, ಸೋಮವಾರದಿಂದ ಸ್ಟಾರ್ಟ್ ಆಕ್ಕವು. ಹಂಗಾಗಿ ನಾಳೆ ಬೇಡ ಇವತ್ತ ಹೋಗಣ್ರಿ ಅಂತ ಹಾಕಿ, ಅವರಪ್ಪ ನೋಡಿದ್ರೆ ಆಫೀಸಿಂದ ಹೋಗಿ ಬಂದಾರಲ್ಲ, ಸುಸ್ತಾಗೈತಿ, ಈಗ ಬೇಡ ನಾಳೆ ಹೋಗೋಣ ಅಂತ ಅವರು. ಹಂಗಾಗಿ ಎಲ್ಲಿ ಹೋಗೋಕ್ಕಾಗಲಿಲ್ಲ. ಬರ್ರಿ, ಸ್ಟಾರ್ಟ್ ಮಾಡ್ತೀನಿ ಈಗ ಅಡುಗೆ ಮಾಡೋಕೆ. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ನೋಡಿರಿ, ಆಲೂಗಡ್ಡೆ ತೊಗೊಂಬಂದ್ರು. ಸಣ್ಣದಾಗಿ ಒಂದು ಚಿಕ್ಕ ಚಿಕ್ಕ ಅದಾವ, ಅದಕ್ಕೆ ಒಂದ್ರದಾಗ ಎರಡು ಮಾಡಿ ಹಾಕೀನಿ. ಮುಂಚೆಕಿನ ವಾರ ಮತ್ತು ಈಗ ಒಂದು ನಾಲ್ಕು ಒಂದು 10 ಆಗ್ಯಾವು. ಬಟ್ ಅವು ಭಾಳ ಚಿಕ್ಕ ಚಿಕ್ಕ ಅದಾವು, ಅದಕ್ಕೆ ದೊಡ್ಡ ದೊಡ್ಡವಾದ್ರೆ ಒಂದು 5-6 ಹಾಕ್ತಿದ್ದೆ. ಈಗ ಒಲೆ ಮ್ಯಾಗಿಟ್ಟು ಕೂಗಿಸ್ತೀನಿ. ನೋಡಿರಿ, ಈಗ ಹಿಟ್ಟು ನಾದ್ಕೊಳಕತ್ತೀನಿ. ಹಿಟ್ಟಿಗೆ ಏನೂ ಹಾಕಿಲ್ಲ, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಹಿಟ್ಟು ನಾದ್ಕೊಳಕತ್ತೀನಿ. ಪರಾತದಾಗ ಆದ್ರೆ ಗಾವ್ ಆಕತಿ, ಅದಕ್ಕೆ ಪರಾತದಾಗ ನಾದ್ತೀನಿ ನಾನು ಹಿಟ್ಟು. ನಾವು ನಾವೇ ನೋಡ್ರಿ. ಅಂತ ನಾ ಮಾತಾಡಕ್ಕೆ ಕುಂತ್ಬಿಟ್ರೆ.
ಅಲ್ಲಿ ನೋಡ್ರಿ, ಅಲ್ಲಿ ಕಿಟಕಿಯಾಗ ನಿಂತಾಳ. ನಾವ್ ಯಾರನ್ನ ನೋಡಕತ್ತಿ? ನೋಡ್ರಿ, ಇಲ್ಲೇ ನಿಂತು ಬಿಡ್ತಾಳೆ ದಿನ ಪೂರ್ತಿ ಬಿಟ್ರ. ಮತ್ತು ಎಷ್ಟು ಬೇಗ ಎದ್ದಾಳಂದ್ರೆ ಅಷ್ಟು ಬೇಗ ಎದ್ದಾಳ ಫ್ರೆಂಡ್ಸ್ ಈಕಿ. ಎಷ್ಟು ಬೇಗ ಎದ್ದಾಳಂದ್ರೆ ಅಷ್ಟು ಬೇಗ ಎದ್ದಾಳ ಅಂದೆ.
ಮಧ್ಯಾಹ್ನ ನೀವಿದ್ರೆ ಮಕ್ಕೊಳದ ಇಲ್ಲ ಆಕಿ ನಮಿತ.
ನಾನು ಡೋರ್ ಲಾಕ್ ಮಾಡಿ.
ನೀ ಲಾಕ್ ಮಾಡಿ ಏನಾರ ಮಾಡು, ನೀವು ಅದಿರ ಅನ್ನೋದು ಗೊತ್ತಾಗ್ಬಿಡುತ್ತೆ ಆಕಿಗೆ.
ಹ್ಞೂ
ನೀವಿಲ್ಲ ಯಾರೂ ಇಲ್ಲ ಅಂದ್ರೆ ಗಪ್ ಗಡದೆ ಒಂದು ತಾಸು 2 ತಾಸು ನಿದ್ದೆ ಹೊಡಿತಾಳೆ ಡೈಲಿ.
ಹ್ಞೂ
ನೀವು ಇದ್ದಾಗ ಮಕ್ಕೊಳದ ಇಲ್ಲ.
ಹ್ಞೂ
ನೋಡ್ರಿ, ಈಗ ಆಲೂಗಡ್ಡೆ ಕುದ್ದಿತ್ತ, ಅದನ್ನು ಇದನ್ನು ಮಾಡಿಕೊಂಡೆ, ಮ್ಯಾಶ್ ಮಾಡಿಕೊಂಡೆ. ಒಂದು 2, 2.5, ಒಂದು ಸ್ವಲ್ಪ ಎರಡರ ಮ್ಯಾಗ ಒಂಚೂರು ಉಪ್ಪು ಹಾಕೀನಿ. ನಿಮ್ಮ ಅಪ್ಪ ಫೋನ್ಯಾಗ ಮಾತಾಡಕತ್ತಾನ. ಸ್ವಲ್ಪ ಅರಿಶಿನ,
ಯಾರಿಗೆ ಹೇಳಿ?
ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ನಿನಗೆ ಹೇಳಿದ್ದು, ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್, ಆಮೇಲೆ ಒಂದು ಸ್ವಲ್ಪ ಜೀರಿಗೆ.
ಊರಾಗಿದ್ದಾಗ ನಾನು ಬಸಮಜ್ಜಿ ಮಾಡ್ಕೊಂಡು ತಿಂದಿಲ್ವಾ?
ಹಾಂ ಇದು ಅಜ್ವಾಯಿನ ಸ್ವಲ್ಪ.
ಬಸಮ್ಮಜ್ಜಿ ಎಷ್ಟು ಚೊಳ ಮಾಡಿಯವ್ವ ಅಂತಂದ್ಲು.
ಅಂದ್ಲನ?
ಹ್ಞೂ, ಇದು ಗೊತ್ತಲ್ಲ ಹೆಂಗೆ ಮಾಡ್ಬೇಕಂತಂದು ಹೂರ್ಣ ಮಾಡಿ ಹಾಕಿ ಮಾಡೋದು.
ನೀನ ಮಾಡಿದ್ದೆ.
ಹ್ಞೂ, ಆಕೆ ಚಪಾತಿ.
ಈಗ ನೋಡ್ರಿ, ಈರುಳ್ಳಿ ಸಣ್ಣದಾಗಿ ಹೆಚ್ಕೋಬೇಕಂದೆ, ಬರಲಿಲ್ಲ, ಅಷ್ಟು ಸಣ್ಣಗಾಗಲಿಲ್ಲ, ಪರವಾಗಿಲ್ಲ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ಒಂದೇ ಸ್ಪೂನ್ ಹಾಕ್ಕೊಂಡಿನಿ ಖಾರನ, ಒಂದು 5 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಟಮಾಟಿ ಹಾಕಕ್ಕೆ ನಿಂತಿದ್ಲ, ಅದಕ್ಕೆ ಟಮಾಟಿ ಹಾಕ್ಬಾರ್ದು, ಇದಕ್ಕೆ ಇದು ಆಗುತ್ತಂತ. ಏ ಹಾಕ್ಬೇಕಂತ ಬೇಡ ಅಂತಂದೆ. ಆಮೇಲೆ ಮಾಡಿದ ಮೇಲೆ ಹೌದವ್ವ ಹೌದವ್ವ ಟಮಾಟಿ ಹಾಕ್ಬಾರ್ದು, ಚಲೋ ಮಾಡಿ ಅಂತಂದ್ಲ.
ಆಕಿಗೆ ಗೊತ್ತಿಲ್ಲಲ್ಲ. ಅಂದ್ಲನ?
ಹ್ಞೂ.
ನೋಡ್ರಿ, ಈಗ ಎಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊತೀನಿ. ಹಿಟ್ಟು ನಾದಿಟ್ಟಿನಿ ಆಲ್ರೆಡಿ.
ಕೊತ್ತಂಬರಿ ಈರುಳ್ಳಿ ಘಮ ಘಮ ಅಂತೈತಿ ಹಾಕಿನಲ್ಲ. ಈಗ ಇದನ್ನ ಪಾನಿಪುರಿ ಒಳಗೆ ಇಟ್ಕೊಂಡು ತಿನ್ಬೋದು.
ತಿನ್ಬೋದು. ಪುರಿ ಇಲ್ಲ.
ಪಾನಿಪುರಿ ಎರಡು ಇತ್ತಂದ್ರೆ ಪಾನಿಪುರಿ ರೆಡಿ ಆಗುತ್ತೆ.
ಈಗ alu parota. ಘಮ ಘಮ ಅಂತೈತಿ.
ಘಮ ಘಮ ಅಂತೈತಿ ನೋಡಿ. ಮಾಡ್ಲಾರ್ದ ಮನೆ ಪನ್ನೀರ್ ಹಾಕ್ಬೇಕಂತ ಮಾಡಿದ್ನೆ, ಬೇಡ.
ಪನ್ನೀರ್ ಹಾಕ್ತಾರೆ.
ಚೆನ್ನಾಗಿ ಅದು ಚೆನ್ನಾಗಿ ಆಕೈತಿ ಪನ್ನೀರ್ ತುರಿದ್ಬಿಟ್ಟು ಇದ್ರಾಗ ಹಾಕ್ಬೇಕಂತ.
ಓ, ಆ ಥರನಾ? ಬಿಡು, ಪನ್ನೀರ್ ಪಲ್ಯನ ಎಷ್ಟು ಚಲೋ ಆಗುತ್ತ.
ಅದಕ್ಕೆ ಒಂದಿನದ ಮತ್ತೆ ಊಟ ಲಂಚ್ ಬಾಕ್ಸಿಗೆ ಇದಾಕೈತಿ ರೆಸಿಪಿ. ಹೌದಿಲ್ಲ? ಈಗ ಇದ್ರಾಗ ಹಾಕಿದ್ರೆ ಮತ್ತೆ ಪಲ್ಯ ಮಾಡೋಕ್ಕಾಗಲ್ಲ ಅದು.
ಹೌದು.
ಇಷ್ಟಕೊಂಡ ಆಗೈತೆ ನೋಡಿ.
ಇವಾಗ ಅದ್ರಾಗ ನಾನು ಟೇಸ್ಟ್ ಮಾಡ್ತೀನಿ.
ತಗೋ.
ಕೊಡು.
ಟೇಸ್ಟ್ ಮಾಡಿ ಹೇಳು.
ಬಿಸಿ.
ಬಿಸಿ ಇಲ್ಲ, ಆರೈತಿ.
ಅಲ್ಲ, ಒಂದು ಸ್ವಲ್ಪ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತೆ?
ಹ್ಞೂ.
ನಾನು ಜಾಸ್ತಿ ಖಾರ ಹಾಕಲ್ಲ ಫ್ರೆಂಡ್ಸ್, ಯಾಕಂದ್ರೆ ನನಗೂ ಖಾರ ಇಷ್ಟ ಆಗಲ್ಲ ಅಷ್ಟೊಂದು. ನನಗೆ ಹಲ್ಲು ನೋವು ಕಡಿಮೆ ಆಗೈತಿ ಸ್ವಲ್ಪ. ಅದು ಮೊನ್ನೆ ಇದು ಬೆಳ್ಳುಳ್ಳಿ ಮತ್ತು ಲವಂಗ ಇಟ್ಕೊಂಡಿದ್ನಲ್ಲ, ಸುಟ್ಟಂಗೆ ಆಗ್ಬಿಟ್ಟೈತೆ ಅದು. ಅದಕ್ಕೆ ಖಾರ ಜಾಸ್ತಿ ತಿನ್ನೋಕ್ಕಲ್ಲ. ನನ್ನ ಮಕ್ಕಳೂ ಅಷ್ಟೇ ಖಾರ ಜಾಸ್ತಿ ತಿನ್ನಲ್ಲ, ಹಂಗಾಗಿ ನಾರ್ಮಲಾಗಿ ಹಾಕಿರ್ತೀನಿ ನಾನು ಖಾರ. ಹಾಂ, ಕೈ ತೊಳ್ಕೊಂಡು ಈಗ ಮಾಡ್ತೀನಿ ನೋಡಿರಿ. ಚಲೋ ಮಾಡಿದ್ ನೋಡಿಕೆ.
ನನ್ನ ಫೇವ್ರೇಟ್ ಆಲೂಗಡ್ಡೆ. ನಾನು ಏನು
ಇದನ್ನ ತಿಂದ್ಬಿಡ್ತಾ ಆಮೇಲೆ ಪರೋಟ ತಿನ್ನಂಗಿಲ್ಲ. ಸಾಕು ಬಿಡು. ಅಲ್ಲಿ ಕೇಳ್ತೈತಿ ನೋಡು. ನಗದ್ ನೋಡಕ್ಕೆ
ಕತ್ತಿ.
ರೀ. ತಲೆ ಬಿಡ್, ತೆಲಗುಂ ಬಿಡ್ರಿ, ದೊಡ್ಡದಿಡ್ರಿ.
ನಮಿತಾ, ದೊಡ್ಡ ತೆಲುಗು ಕೊಡಿ.
ಅವು ಕೂದಲೆಲ್ಲ ಅದು ಈಗ ಗಂಟು ಮಾಡ್ಕೊಂಡ್ಬಿಡ್ತಾವ. ಅದು ಜರ್ಕೊಂಡ್ ಬೀಳ್ತೈತಿ.
ಈಗ ಈಗ
ಅನ್ನ ಮಾಡ್ಬೇಕನ? ಹಾಂ ರೀ.
ಬೇಡ ಬಿಡು, ಸಾರು ಬಿಸಿ ಮಾಡಷ್ಟೆ.
ಯಾಕೆ? ಈಗ ನೋಡಿರಿ, ಹುಳ್ಳಿ ಮಾಡಿ ಇಟ್ಕೊಂಡೀನಿ. ಮತ್ತು ಆಲೂಗಡ್ಡೆದು ಮಸಾಲೆ ಎಲ್ಲ ಹಾಕಿ ಹೂರ್ಣನೂ ಕೂಡ ರೆಡಿ ಮಾಡಿಟ್ಟೀನಿ. ಒಂಥರ ಹೇಳ್ಬೇಕಂದ್ರೆ ಇದು ಖಾರದ ಹೋಳಿಗೆ ಇದ್ದಂಗನ ಫ್ರೆಂಡ್ಸ್, ತುಂಬ ರುಚಿಯಾಗಿ ಬರ್ತಾವೆ ಆಲೂಗಡ್ಡೆ ಪರೋಟ. ದಿನಾಲು ಅಂದರೆ ವಾರದಾಗ ಒಂದು ಸಲ ಹಿಂಗೆ ತಿನ್ನೋದು ಒಳ್ಳೇದಲ್ಲ, ಯಾವಾಗಾದ್ರೂ ಒಂದು ಸಲ ಒಳ್ಳೇದು. ಯಾಕಂದ್ರೆ ಆಲೂಗಡ್ಡೆ ವಾತ ಅಂತಾರೆ, ಅಷ್ಟು ಒಳ್ಳೇದಲ್ಲ. ಯಾವಾಗಾದ್ರೂ ಒಂದು ಸಲ ತಿನ್ನೋದು ಬೆಸ್ಟು. ಬಟ್ ಏನು ಮಾಡ್ತೀರಿ, ನಮ್ಮ ನಮಿತಾಗಂತೂ ತುಂಬ ಇಷ್ಟ ಆಲೂಗಡ್ಡೆ ಪರೋಟ ಅಂದರೆ. ಯಾವಾಗ ನೋಡಿದ್ರು ಏನು ಮಾಡಲಿ ನಮಿತಾ ಊಟಕ್ಕೆ ಅಂದ್ಕೂಡ್ಲೆ ಆಲೂಗಡ್ಡೆ ಪರೋಟ ಮಾಡು ಅಂತಾಳೆ. ಯಾವಾಗ ನೋಡಿದ್ರು ಅದನ್ನೇ ಕೇಳ್ತಿರ್ತಾಳೆ. ಅದಕ್ಕೆ ನಾನು ಮಾಡ್ತಿರ್ತೀನಿ ಆಕಿಗೋಸ್ಕರ ಅಂತ ಹೇಳ್ಬಿಟ್ಟು. ಚೆನ್ನಾಗಿರ್ತವೆ, ಎಲ್ಲರೂ ತಿನ್ಬೋದು, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಆಹಾರ ಅಂತಲೇ ಹೇಳ್ಬೋದು. ಏನಂದ್ರೆ ಗೋಧಿ ಹಿಟ್ಟು ಒಳ್ಳೆಯದು, ಬಟ್ ಆಲೂಗಡ್ಡೆ ವಾತ ಜಾಸ್ತಿ ತಿನ್ನಬಾರ್ದು. ಹಾಗಾಗಿ ನಾನು ಯಾವಾಗಾದ್ರೂ ಒಂದು ಸಲ ಮಾಡಿರ್ತೀನಿ alu parota. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಪೂರಿ ಸೈಜಲ್ಲಿ ಚಪಾತಿನ ಲಟ್ಟಿಸ್ಕೊಂಬಿಟ್ಟು ಆಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು, ಅಂದರೆ ದೊಡ್ಡ ಸ್ಪೂನ್ ಐತೆ ಅದು, 1ರಿಂದ 1.5 ಸ್ಪೂನಷ್ಟು ನಾವು ಹೂರಣ ಹಾಕಿ ತುಂಬಿ ಈ ರೀತಿ ಏನಾದರೂ ಒಂದು ಸ್ವಲ್ಪ ಓಪನ್ ಆಗಿ ಇವಾಗನೇ ನಮಗೆ ಗೊತ್ತಾಗ್ಬಿಡುತ್ತೆ ಓಪನ್ ಆಗುತ್ತಾ ಅಂತೇಳ್ಬಿಟ್ಟು. ಅವಾಗ ಏನು ಮಾಡಬೇಕು, ಕಣ ಜಾಸ್ತಿ ಎಲ್ಲಿ ದಪ್ಪ ಇರುತ್ತೆ ನೋಡಿರಿ ಹಿಟ್ಟಿಗೆ ಕಣ ಅಂತೀವಿ ನಾವು, ಅದನ್ನು ಕಟ್ ಮಾಡ್ಕೊಂಬಿಟ್ಟು ಅಲ್ಲಿ ಹಚ್ಚಿ ಪ್ಯಾಚ್ ಮಾಡಿದ್ರೆ ಸರಿ ಹೋಕ್ಕೈತಿ. ಆದ್ರೂ ಹಿಟ್ಟು ಚೆನ್ನಾಗಿ ನೆನೆದಿರಬೇಕು, ಚೆನ್ನಾಗಿ ಸಾಫ್ಟಾಗಿ ನೆನೆದಿತ್ತು ಅಂದ್ರೆ ಒಂದು ಸ್ವಲ್ಪನೂ ಹೊರಗೆ ಬರೋಲ್ಲ. ಅದರಲ್ಲೂ ನಾನು ಏನು ಮಾಡಿದೆ ಅಂದ್ರೆ ಈರುಳ್ಳಿನ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿನ ಕಟ್ ಮಾಡಿಬಿಟ್ಟಿದ್ದೆ. ತೀರೆ ನೈಸಾಗಿ ಕಟ್ ಮಾಡಿದ್ವಿ ಅಂದ್ರೆ ಓಪನ್ ಆಗಂಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದು ಕಟ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಓಪನ್ ಆಕೈತಿ. ಆಲೂ ಪರೋಟನ ತೀರೆ ತೆಳ್ಳಗೆ ಮಾಡಿದ್ರೂ ಅಷ್ಟು ಚೆನ್ನಾಗಿರಲ್ಲ, ತೀರೆ ದಪ್ಪ ಆದ್ರೂ ಚೆನ್ನಾಗಿರಲ್ಲ. ನಾನು ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡಿರ್ತೀನಿ. ಜಾಸ್ತಿ ಒತ್ತನ್ನು ಹಾಕಿ ಒತ್ತಡ ಹಾಕಿ ಅದನ್ನು ಲಟ್ಟಿಸ್ಬಾರ್ದು. ಜಾಸ್ತಿ ಒತ್ತಡ ಹಾಕಿ ಲಟ್ಟಿಸಿದ್ವಿ ಅಂದ್ರೆ ಎಲ್ಲ ಓಪನ್ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ಓಪನ್ ಆಗಕತ್ತಿತ್ತು ಒಂದನೇದು ಪರೋಟ ನೋಡ್ಬೋದು. ಎಲ್ಲ ಕಡೆಯೂ ಓಪನ್ ಆಗಾಕತ್ತಿತ್ತು, ಪರವಾಗಿಲ್ಲ, ಇನ್ನೂ ಚೆನ್ನಾಗಿ ಬೇಯ್ತೈತಿ. ಓಪನ್ ಆದ್ರೂ ಹಂಚಿನ ಮೇಲೆ ಆಲೂಗಡ್ಡೆನೂ ಕೂಡ ಮಸಾಲೆ ಎಲ್ಲ ನೀಟಾಗಿ ಬೇಯ್ತೈತಿ, ಅದ್ರಾಗ ಏನೂ ಸಮಸ್ಯೆ ಇಲ್ಲ ಓಪನ್ ಆದ್ರೂ ಕೂಡ. ಅಂದರೆ ತೀರ ಜಾಸ್ತಿ ನಮ್ಗೆ ಎತ್ತಿ ಹಾಕೋಕ್ಕೂ ಬರೋಂಗಿಲ್ಲ, ಹಂಗೆ ಓಪನ್ ಆಗಬಾರ್ದು ನೋಡಿರಿ. ಈಗ ಹಂಚು, ದೋಸೆ ಹಂಚಿಗೆ ನಾನು ಹೋಳ್ಗೆ ಮತ್ತು ಪರೋಟ ಮಾಡ್ತೀನಿ, ಆಮೇಲೆ ದೋಸೆ ಮಾಡ್ಕೊತೀನಿ ಇಷ್ಟೇ. ಚಪಾತಿ ಗಿಪಾತಿ ಮಾಡೋಂಗಿಲ್ಲ ಇದ್ರೊಳಗೆ ನಾನು. ಚಪಾತಿಗೆ ಅಂತಲೇ ಬೇರೆ ಐತಿ, ಚಪಾತಿ ರೊಟ್ಟಿಗೆ ಮಾಡುವಂಥ ಹಂಚ ಬೇರೆ ಐತಿ. ಡೈಲಿ ವಿಡಿಯೋ ನೋಡ್ತಿರಲ್ಲ, ನಿಮಗೆಲ್ಲ ಗೊತ್ತು ನಾವು ಯೂಸ್ ಮಾಡುವಂಥ ಪ್ರತಿಯೊಂದು ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳು ಹಳೆಯ ಸಬ್ಸ್ಕ್ರೈಬರ್ಸ್ಗೆ, ದಿನಾಲೂ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಹಂಚು ಕಾಯಕ್ಕೆ ಬಿಟ್ಟಿದ್ದೆ, ಒಂದು ಸ್ವಲ್ಪ ಎಣ್ಣೆ ಹಚ್ಚಿದೆ ಮೇಲೆ. ಜಾಸ್ತಿ ಎಣ್ಣೆನೂ ಯೂಸ್ ಮಾಡಬಾರ್ದು, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನಾನು. ಹಿಟ್ಟು ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೆ ಬುಡಕ್ಕೆ ಲಟ್ಟಿಸ್ಬೇಕಾದ್ರೆ, ಹಾಗಾಗಿ ಅದನ್ನೊಂದು ಸ್ವಲ್ಪ ಹಿಟ್ಟೆಲ್ಲ ಜಾಡಿಸ್ಬಿಟ್ಟು ಹಾಕ್ಕೊಂಡೀನಿ ನೋಡಿರಿ. ಈ ಕಡೆಗೆ ಒಂದು ಬೇಯ್ಸಕ್ಕೆ ಹಾಕೀನಿ, ಇನ್ನೊಂದು ಅಲ್ಲಿ ಲಟ್ಟಿಸಕತ್ತಿದ್ದೆ. ಹಿಂಗೆ ರಾತ್ರಿಗೆ ಏನಾದರೂ ಸ್ಪೆಷಲ್ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಪನ್ನೀರ್ ಬಟರ್ ಪನ್ನೀರ್ ಮಸಾಲ, ಇಲ್ಲಾಂದ್ರೆ ಪನ್ನೀರ್ ಮಸಾಲ, ಪಾಲಕ್ ಪನ್ನೀರ್ ಏನಾದರೂ ಮಾಡಬೇಕು ಅಂತ ಇದ್ದೆ. ಬಟ್ ನಮ್ಮ ನಮಿತಾ ಪನ್ನೀರ್ ಮತ್ತೆ ಯಾವಾಗಾರ ಮಾಡುವಂತಿ ಮಮ್ಮಿ, ಬಾಕ್ಸಿಗೆ ಕಟ್ಟಕ್ಕೆ ಮಾಡುವಂತಿ, ಈಗ ನಂಗೆ ಆಲೂಗಡ್ಡೆ ಪರೋಟ ಮಾಡು, ಚೆನ್ನಾಗಿರುತ್ತೆ ತಿನ್ನಕ್ಕೆ ಅಂತಂದ್ಲು. ಹಾಗಾಗಿ ಆಕೆ ಸಲುವಾಗಿ ನಾನು ಆಲೂಗಡ್ಡೆ ಪರೋಟ ಮಾಡಿದೆ ನೋಡಿರಿ. ಭಾಳ ಅಂದ್ರೆ ಇಷ್ಟ ಆಕೆಗೆ. ನಾವು ಬೇಸಿಗೆ ರಜದಾಗ ನಮ್ಮ ನಮಿತನ ನಮ್ಮ ಮನೆಯವರು ಮದ್ವೆಗೆ ಅಂತ ಕರ್ಕೊಂಡೋಗಿದ್ದರು. ಒಂದು ವಾರ ಅಲ್ಲೇ ಇದ್ಲು ನಮ್ಮ ಅವ್ವನ ಹತ್ರ. ಹೋದಾಗ ಆಕೆಗೆ ಇಲ್ಲೆಲ್ಲ ನಾವು ವೆರೈಟಿಯಾಗಿ ಅಡುಗೆ ಮಾಡಿಕೊಡ್ತೀನಿ ತಿಂತಿದ್ಲು. ಬಟ್ ಅಲ್ಲಿ ಹಳ್ಳಿ ಒಳಗೆ ನಮ್ಮವ್ವ ಏನು ಮಾಡ್ತಾಳೆ ಅಂದ್ರೆ ರೊಟ್ಟಿ ಮಾಡ್ತಾಳೆ, ಪಲ್ಯ ಮಾಡ್ತಾಳೆ, ಮತ್ತು ಅನ್ನ ಸಾಂಬಾರು ಇಷ್ಟು ಮಾಡ್ತಾಳೆ. ಇನ್ನು ನಾಷ್ಟಕ್ಕೆ ಬಂದು ಚುಮ್ಮರಿ, ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ಮಾಡ್ತಾರೆ. ದೋಸೆ, ಇಡ್ಲಿ, ಪಡ್ಡು, ಆಮೇಲೆ ಈ ರೀತಿ ಪರೋಟ, ಪಲಾವು, ಟೊಮೆಟೊ ಬಾತು, ಚಿತ್ರಾನ್ನ ಈ ಥರ ಎಲ್ಲ ಮಾಡೋಂಗಿಲ್ಲ ನಮ್ಮವ್ವ. ಹಾಗಾಗಿ ಆಕೆಗೆ ಹುಚ್ಚು ಹಿಡ್ದಂಗೆ ಆಗ್ಬಿಟ್ಟಿತ್ತು, ಬರೀ ಅನ್ನ ಸಾರು ಮತ್ತು ರೊಟ್ಟಿ ಪಲ್ಯ ಈ ಥರ ತಿಂದು ತಿಂದು. ಹಾಗಾಗಿ ಒಂದು ದಿವ್ಸ ಏನು ಮಾಡ್ಯಾಳ, ಆಲೂಗಡ್ಡೆ ತರಿಸ್ಕೊಂಡಾಳ ಅವ್ರ ಅಜ್ಜಿ ಕಡೆಯಿಂದ. ಆಲೂಗಡ್ಡೆ ತರಿಸ್ಬಿಟ್ಟು ನನ್ನ ವೀಡಿಯೋನ ನೋಡ್ಕೊಂಡಾಳ. ನಾನು ಆಲೂಗಡ್ಡೆ ಪರೋಟ ಹೆಂಗೆ ಮಾಡ್ತೀನಿ ಅದನ್ನೆಲ್ಲ ವೀಡಿಯೋದೊಳಗೆ ನೋಡ್ಕೊಂಬಿಟ್ಟು ಮಾಡಿದ್ಲಂತ, ಚೆನ್ನಾಗಿ ಬಂದಿದ್ವು ಅಂತ ನಮ್ಮವ್ವನು ಕೂಡ ಫೋನ್ಯಾಗ ಹೇಳಿದ್ಲು. ಎಷ್ಟು ಚಲೋ ಮಾಡಿದ್ಲ ಶ್ರೀದೇವಿ ನಮಿತಾ ಪರೋಟನ, ಅಷ್ಟು ರುಚಿಯಾಗಿ ಬಂದಿದ್ದು ಬಿಡು, ಮಸ್ತ್ ಮಾಡಿದ್ಲು, ಎಲ್ಲ ಕಲ್ತಾಳೆ ಬಿಡು ಈಕೆ ಅಡುಗೆ ಮಾಡೋದು ಅಂತ ಹೇಳಾತಿದ್ಲು. ಎಲ್ಲ ಕಲ್ತಿಲ್ಲವ, ಆಕೆಗೆ ಏನು ಇಷ್ಟ ಆಗುತ್ತೋ ಅದನ್ನು ಕಲ್ತಾಳ, ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಅನ್ನಿಸ್ದಾಗ ಮಾಡ್ತಾಳೆ ಅಂತಂದೆ. ಹಂಗೆ ನಮ್ಮ ನಮಿತಾ ಒಂದು ಸ್ವಲ್ಪ ಅಡುಗೆ ಕಲಿಯೋದ್ರಾಗ ಒಂದು ಸ್ವಲ್ಪ ಮುಂದೆ ಆಕ್ಕಾಳ ಅನಿಸುತ್ತೆ ನನ್ನ ಥರನ.
alu parota ಮಾಡ್ಕೊತಿಂದ ಅಂದ್ರೆ ಗ್ರೇಟ್ ಅಲ್ರಿ. <laughs> ಚಿಕ್ಕ ವಯಸ್ಸಿನಾಗನ ಅಲ್ಲಿ ಹಳ್ಳಿ ಒಳಗೆ ಇಷ್ಟ ಆಕಿಗೆ, ಹಾಗಾಗಿ ಮಾಡ್ಕೊಂಡು ತಿಂದಾಳ. ಈಗ ನೋಡಿರಿ, ಹಂಚು ಚೆನ್ನಾಗಿ ಕಾದಿತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ಮೇಲ್ಗಡೆ ಎಲ್ಲ ಚೆನ್ನಾಗಿ ಕೆಂಪಗೆ ಇದಾಯಿತು, ಸುಟ್ತು. ಆಲೂಗಡ್ಡೆ ಪರೋಟಕ್ಕೆ ಎರಡು ಸೈಡು ಎಣ್ಣೆ ಹಚ್ಚಿದೆ. ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿದೆ. ಹಂಗಾಗಿ ಹಿಟ್ಟು ಜಾಸ್ತಿ ಆಗಿದ್ದಕ್ಕನ ಒಂದು ಸ್ವಲ್ಪ ಬೇಗನೆ ಸೀದ್ಬಿಡ್ತು. ಒಂದನೇ ಪರೋಟ ಯಾವಾಗಲೂ ಹಿಂಗೆ ನೋಡಿರಿ, ನಾನು ವಿಡಿಯೋ ಮಾಡ್ತಿರ್ತೀನಲ್ಲ ಅವಾಗ ಈ ರೀತಿನ ಹಾಕಿರ್ತೈತಿ. ವಿಡಿಯೋ ಮಾಡ್ತೀನಿ ಅಂತಲ್ಲ, ಪ್ರತಿ ಸಲನೂ ಹಂಗೆ ಆಕೈತಿ. ಮಾಡಿದಾಗ ಅಷ್ಟೇ, ಮಾಡದೇ ಇರುವಾಗೂ ಅಷ್ಟೇ. ತುಂಬ ಸತಿ ನಾ ಆಲೂಗಡ್ಡೆ ಪರೋಟ ಯಾವಾಗ ಮಾಡ್ತೀನಿ ಅವಾಗೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ರೆಸಿಪಿ. ಹಂಗಾಗಿ ಇವತ್ತು ಅಷ್ಟೊಂದು ಏನು ಜಾಸ್ತಿ ನಾನು ರೆಸಿಪಿ ಬಗ್ಗೆ ಶೇರ್ ಮಾಡ್ತಾಯಿಲ್ಲ. ಈಗ ನೋಡಿರಿ, ಹೊಳಿಸಿ ಹಾಕಾಕತ್ತೀನಿ. ಅದನ್ನು ಲಟ್ಟಿಸೋನರಿಗೆ ಇದು ಒಂದು ಸ್ವಲ್ಪ ಜಾಸ್ತಿನೇ ಓವರಾಗಿ ಹೀಟಾಯಿತು. ಪರವಾಗಿಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಹಸಿ ಬಿಸಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ತಿಂದ್ರೆ ಹೊಟ್ಟಿಗೇನು ಹಿತ ಆಗುತ್ತೆ. ಹಾಗಾಗಿ ನೋಡಿರಿ, ಈರುಳ್ಳಿನ ಒಂದು ಸ್ವಲ್ಪ ದೊಡ್ಡ ದೊಡ್ಡದು ಕಟ್ ಮಾಡಿ ಹಾಕಿದ್ನಿ ಅಂದ್ನಲ್ಲ, ಒಂದೆರಡು ಹೊರಗೆ ಬಂದವು ನೋಡಿರಿ. ಈ ರೀತಿ ನಾವು ಆಲೂಗಡ್ಡೆ ಪರೋಟ ಮಾಡ್ತೀವಲ್ಲ, ಈರುಳ್ಳಿ ಹಾಕ್ತೀವಿ ನೋಡಿರಿ, ಅದ್ರದ್ದು ಪರಿಮಳ ಸೂಪರಾಗಿರುತ್ತೆ ಆ ಈರುಳ್ಳಿದು. ಆಮೇಲೆ ಬಜ್ಜಿ ತಿಂದಂಗೆ ಟೇಸ್ಟ್ ಬರ್ತೈತಿ, ಬಜ್ಜಿ ಒಳಗೆ ಹಾಕಿರ್ತೀವಲ್ಲ ಈರುಳ್ಳಿನ, ಆ ರೀತಿ ಆಲೂಗಡ್ಡೆ ಪರೋಟ ಜೊತೆಗೆ ಆ ಈರುಳ್ಳಿ ಕ್ರಂಚಿಯಾಗಿ ಟೇಸ್ಟಿಯಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಇದೇ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇಲ್ಲ ನಾವು ಬರೀ ಮಸಾಲೆ ಹಾಕಿ ಮಾಡ್ತೀವಿ ಅಂತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿರಿ, ಸೂಪರಾಗಿರ್ತೈತಿ. ಆಮೇಲೆ ಇನ್ನೊಂದೇನಂದ್ರೆ, ಪರೋಟದಾಗ ಈರುಳ್ಳಿ ಹಾಕೋದ್ರಿಂದ ಒಂದು ಸೂಪರಾದಂಥ ಒಂದು ಪರಿಮಳ ಬರ್ತೈತಿ, ಘಮ ಘಮ ಅಂತಿರ್ತೈತಿ. ನಮ್ಗೆ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗ್ತಾವು, ಚಿಕ್ಕ ಮಕ್ಕಳಿಗೆ ಇಷ್ಟ ಆಗಲ್ಲ ಅಂದ್ರೆ ಹಸಿ ಹಿಂಡಿನೂ ಕೂಡ ಹಾಕ್ಕೋಬೋದು.
ನೋಡಿ
ನೋಡಿರಿ, ಇದು ಮೂರನೇದು ನಮಿತ ಹಾಕ್ಕೊಳಕತ್ತಾಳ. ತಿಂದು ಹೇಳವ. ಹಾಂ, ತೊಗೊಂಬರ್ರಿ. ಹಾಂ, ಮ್ಯಾಗ ಒಂಚೂರು ಎಣ್ಣೆ ಹಚ್ತೀನಿ. ನಮ್ಮ ನಮಿತಾಗ ಫುಲ್ ಹೊಟ್ಟೆ ಹಸ್ತೈತಂತ, ಅದಕ್ಕೆ ಬಿಸಿ ಬಿಸಿ ಮಾಡಿಕೊಡ್ತೀನಿ, ಅವ್ರು ತಿನ್ವಲ್ರಕ್ಕ, ನಾನು ಆಮೇಲೆ ತಿಂದ್ರಾತು. ಉಪ್ಪು ಜಾಸ್ತಿ ಹಾಕ್ಕೋಬೇಡ.
ಇಷ್ಟ ಹಾಕೊಂಡು.
ಹ್ಞೂ.
ಆ ಸ್ಪೂನ್ ಇಡ್ತೀಯಲ್ಲ, ಅದಕ್ಕೇನಾದ್ರು ಹೊಡಿತೈತೇನಾ?
ಹಂಗ.
ಯಾಕಂದ್ರ ಇವಾಗ ಹಾಕಿ
ಸ್ಪೂನಿಗೆ ಏನು ಸಂಬಂಧ ಇಲ್ಲ.
ನೋಡಿದ್ರೆ ಕತ್ತಿದು.
ಎಲ್ಲ ರೆಡಿ ಮಾಡ್ಕೊಳಕತ್ತಾಳ. ಮೊಸರಿಗೆ ಉಪ್ಪು ಖಾರ ಇದು ನವ್ಯಾಗ ಸ್ವಲ್ಪ ದಪ್ಪ ದಪ್ಪನ ಮಾಡೀನಿ, ತೆಳ್ಳಗೆ ಮಾಡಕ್ಕೆ ಹೋಗಲ್ಲ ನಾನು. ದಪ್ಪ ಇದ್ರೆ ನಾವು ಒಳಗೆ ಹೂರ್ಣ ಜಾಸ್ತಿ ಇಟ್ಟು ಮಾಡಿದ್ರೆ ಚಲೋ ರುಚಿ. ಹೂರ್ಣ ಸ್ವಲ್ಪ ಇಟ್ಟು ಮಾಡಿದ್ರೆ ಅದೇನೋ ಸಪ್ ಸಪ್ ಅನ್ಸುತ್ತೆ, ಹೌದಿಲ್ಲ?
ಹ್ಞೂ
ಇಲ್ಲಿ ಇನ್ನೊಂದು ರೆಡಿ ಆಗೈತಿ, ಸ್ವಲ್ಪ ಓಪನ್ ಆಗತ್ತವ. ಓಪನ್ ಆದ್ರೆ ಏನು ಪರವಾಗಿಲ್ಲ, ತಿನ್ನಕ್ಕೆ ನಡಿತೈತಿ, ಹೌದಿಲ್ಲ ನಮ್ಮತ್ತೆ?
ಹ್ಞೂ
ನೋಡಿರಿ ಎಷ್ಟು ಸಾಫ್ಟ್ ಅದಾವೆ. ತಿಂದು ಹೇಳವ. ಸೌತಿಕಾಯಿ ಇನ್ನೊಂದು ಐತಿ ಫ್ರಿಜ್ನ್ಯಾಗ, ತಿಂದು ಹೇಳಿಲ್ಲ.
ಹ್ಞೂ ಚಲೋ ಆಗಿತ್ತೆ. ಅವನ ಹೋಗಿ ತಿಂದಿನ.
ಒಂದು ತುತ್ತು ತಿಂದು ಹೇಳು. ಅವಾಗ ತಿಂದಿದ್ದು ಹಿಂದಕ್ಕೆ ಸರಿ, ಅವಾಗ ತಿಂದಿದ್ದ ಬೇರೆ, ಈಗ ತಿಂದಿದ್ದ ಬೇರೆ. ಅಕ್ಕಗೆ ತಿನ್ನಿಸ್ರಿ ಇಬ್ಬರು ಸೇರಿ, ಅಪ್ಪ ನೀನು. ಹ್ಞೂ
ಬಿಸಿ.
ಹ್ಞೂ ಊದ್ಕೊ ಊದ್ಕೊಂಡು ತಿನ್ನು. ಸೂಪರ. ಹ್ಞೂ
ಸೂಪರ್.
ಹ್ಞೂ ಅಕ್ಕಿ ನೋಡಲ್ಲ ಹೆಂಗೆ ಆಟ ಆಡಕತ್ತಾಳ, ಕಾಲು ಮ್ಯಾಕೆ ಎತ್ಕೊಂಡು ಪಾಪು ಥರ ಆಟ ಆಡ್ತಾಳ್ರಿ ಅಲ್ಲಿ. ಕದ ಹಾಕ್ಬೇಡ ಬಿಡು, ಬರ್ತಾನೆ ನಿಮ್ಮ ಅಪ್ಪ, ಮೊಸರು ತರಕ್ಕೆ ಹೋಗ್ಯಾನ. ಗಾಳಿಗೆ ಇದು ಹೊಗೆ ಹೊಕ್ಕೈತಿ. ಅವರು ತಿನ್ನಲಿ, ನಾನು ಮಾಡ್ತೀನಿ. ವಿಸ್ ಮಾಡಿದ್ನಿ ಅಂದ್ರೆ ನಾನು ತಿಂತೀನಿ.